ನರಸಿಂಹ.
ನಿಲ್ಸಿ, ಹೊಡಿಬೇಡಿ. ನಿನ್ನನ್ನು 18 ವರ್ಷಗಳ ಕಾಲ ಈ ಕುರಿಯ ಹಿಂಡಗಳಿಂದ ಬಹಿಷ್ಕಾರ ಹಾಕುತ್ತೇನೆ. ಅಷ್ಟೇ ಅಲ್ಲ, ಎಲ್ಲ ಊರಿನ ಜನರ ಕುರಿಗಳ ಹಿಂಡಿನಿಂದ ಬಹಿಷ್ಕಾರ ಹಾಕಬೇಕು. ಇವನನ್ನು ಯಾರು ಕುರಿ ಹಿಂಡಿನಲ್ಲಿ ಕರೆದುಕೊಳ್ಳಬೇಡಿ. ಇದು ಸಿಂಹಾದ್ರಿ ಸಿಂಹನ ತೀರ್ಪು.
ಸಿಂಹಾದ್ರಿ, ನಿನ್ನ ತೀರ್ಪನ್ನು ಬದಲಾಯಿಸ್ಕೋ. ನನ್ನ ಕುರಿನಿಂದ ದೂರ ಮಾಡಬೇಡ. ನನ್ನನ್ನು ಗಲ್ಲಿಗೆ ಹಾಕು ಕರೆ, ನನ್ನ ಕುರಿನಿಂದ ಒಂದು ಕ್ಷಣ ನನ್ನ ದೂರ ಮಾಡಬೇಡ.
ಇಲ್ಲ, ಇದೇ ಕೊನೆ ತೀರ್ಪು.
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿ ಪಡೆದವರಿಗೆ.